ಎಲ್ಲರಿಗೂ ನಮಸ್ಕಾರ. ಪುಸ್ತಕದ ಮನೆಗೆ ಸ್ವಾಗತ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಭಾರತದ ಸ್ವಾತಂತ್ರ್ಯದ ಹೋರಾಟವನ್ನು ನಾವು ಒಟ್ಟಾರೆಯಾಗಿ ನೋಡ್ತಾ ಹೋಗೋದಾದರೆ, ಅದರಲ್ಲಿ ಸಾಕಷ್ಟು ಜನ ಸ್ವಾತಂತ್ರ್ಯ ಹೋರಾಟಗಾರರು, ಸಾಕಷ್ಟು ಜನ ದೇಶಪ್ರೇಮಿಗಳು, ದೇಶಭಕ್ತರು ತಮ್ಮದೇ ಆಗಿರುವಂತಹ ಒಂದಷ್ಟು ಕೊಡುಗೆಗಳನ್ನು ಭಾರತದ ಸ್ವಾತಂತ್ರ್ಯದ ಸಂಗ್ರಾಮಕ್ಕೆ ಕೊಟ್ಟಿದ್ದಾರೆ. ಅವರು ಭಾರತದ ನಾನಾ ಮೂಲೆಗಳಿಂದ ತಮ್ಮದೇ ಆಗಿರುವಂತಹ ಒಂದಷ್ಟು ಕೊಡುಗೆಗಳನ್ನು ಭಾರತದ ಇತಿಹಾಸಕ್ಕೆ ಕೊಟ್ಟಿರುವಂಥದ್ದು ನಮಗೆ ಇವತ್ತಿಗೂ ಕೂಡ ನೋಡಲಿಕ್ಕೆ ಸಿಗುವಂತಹ ಒಂದು ವಿಚಾರ. ಹಾಗೆ ನಾನು ಅದೇ ರೀತಿಯಾಗಿರುವಂತಹ ಒಬ್ಬ ತರುಣ ಆತ ಭಾರತಕ್ಕೆ ಕೊಟ್ಟಂತಹ ಒಂದಷ್ಟು ಕೊಡುಗೆಗಳು, ಅಂದರೆ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕೊಟ್ಟಂತಹ ಒಂದಷ್ಟು ಕೊಡುಗೆಗಳ ಕುರಿತು ನಿಮ್ಮೊಂದಿಗೆ ಇವತ್ತು ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೇನೆ. ಯಾರೆಲ್ಲ ನಮ್ಮ ವಿಡಿಯೋವನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳಿ ಕೇಳ್ಕೊಳ್ತೇನೆ. ರಾಂಚಿ ಅನ್ನುವಂತಹ ಒಂದು ಊರಿನ ಹೆಸರನ್ನು ನಾವೆಲ್ಲರೂ ಕೂಡ ಕೇಳಿದ್ದೇವೆ. ರಾಂಚಿ ಅಂತ ಹೇಳಿದರೆ ಅದು ಇವತ್ತಿನ ಜಾರ್ಖಂಡ್ ರಾಜ್ಯದ ರಾಜಧಾನಿ. ಅಲ್ಲಿ ರಾಂಚಿಯ ಸಮೀಪದಲ್ಲಿ ಇರುವಂತಹ ಉಳಿಹಾಟು ಎನ್ನುವಂತಹ ಒಂದು ಚಿಕ್ಕ ಹಳ್ಳಿಯಲ್ಲಿ ಈತನ ಜನನ ಆಗುತ್ತೆ. ಈತ ಬೇರೆ ಯಾರು ಅಲ್ಲ, ಅವನೇ birsa munda. ನವೆಂಬರ್ 15ನೇ ತಾರೀಕು 1875ನೇ ಇಸ್ವಿಯಲ್ಲಿ ಬಿರ್ಸಾ ಮುಂಡನ ಜನನ ಈ ಉಳಿಹಾಟು ಅನ್ನುವಂತಹ ಒಂದು ಸಣ್ಣ ಹಳ್ಳಿಯಲ್ಲಿ ಜನನ ಆಗುತ್ತೆ. ಅವನು ಜನಿಸುವಂತಹ ಒಂದು ಕಾಲಘಟ್ಟದ ಒಂದು ಇತಿಹಾಸವನ್ನು ನಾವು ಒಂದು ಸ್ವಲ್ಪ ಎಣ್ಕಿ ನೋಡುವಂಥ ಒಂದು ಕೆಲಸವನ್ನು ಮಾಡೋದಾದರೆ, ಇಲ್ಲಿ ನಮಗೆ ಮುಖ್ಯವಾಗಿ ಸಿಗುವಂಥದ್ದು ಅವತ್ತಿನ ಅಲ್ಲಿನ ಆದಿವಾಸಿಗಳ ಒಂದು ಜನಾಂಗದಲ್ಲಿ ಆತ ಜನನವನ್ನು ಪಡ್ಕೊಳ್ತಾನೆ. ಈ ಆದಿವಾಸಿಗಳ ಒಂದು ಜನಾಂಗದಲ್ಲಿ ಜನಿಸಿದಂತಹ ಬಿರ್ಸಾ ಮುಂಡಾವನ್ನು ಹುಟ್ಟುವಂತಹ ಒಂದು ಸಂದರ್ಭದಲ್ಲಿ ಅಲ್ಲಿನ ಅರಣ್ಯಗಳನ್ನು ಅಲ್ಲಿನ ಜನಗಳು ಮುಟ್ಟೋ ಹಾಗಿಲ್ಲ, ಅಲ್ಲಿನ ಅರಣ್ಯದ ಉತ್ಪನ್ನಗಳನ್ನು ಯಾವುದನ್ನು ಕೂಡ ಜನರು ಬಳಸೋ ಹಾಗಿಲ್ಲ ಅಂತ ಹೇಳಿ ಅವತ್ತಿನ ಬ್ರಿಟಿಷ್ ಸರ್ಕಾರ ಒಂದು ಕಾನೂನನ್ನು ಮಾಡಿರುತ್ತೆ. ಅದರ ಜೊತೆಗೆ ದೊಡ್ಡ ದೊಡ್ಡ ಅಂದರೆ ಯಾರ್ಯಾರು ಬಿಸ್ನೆಸ್ಸನ್ನು ಮಾಡುವಂಥವ್ರು, ಅಂದರೆ ಉದ್ಯಮವನ್ನು ಮಾಡುವಂಥವ್ರು ಅವತ್ತಿನ ಕಾಲದಲ್ಲಿ ಇರ್ತಾರೆ. ಅವರೆಲ್ಲರೂ ಕೂಡ ತಮ್ಮದೇ ಆಗಿರುವಂತಹ ಒಂದಷ್ಟು ಹಿಡಿತವನ್ನು ಈ ಒಂದು ಪ್ರದೇಶದ ಮೇಲೆ ಮಾಡಿಕೊಂಡಿರ್ತಾರೆ. ಮತ್ತು ಅವರಿಗೆ ಮತಾಂತರವನ್ನು ಆಗುವಂತಹ ಒಂದಷ್ಟು ವಿಚಾರಗಳು ಕೂಡ ಅವರ ಒಂದು ಸಂದರ್ಭದಲ್ಲಿ ನಡೀತಾ ಇರುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಇಲ್ಲಿ birsa munda 1875ನೇ ಇಸ್ವಿನಲ್ಲಿ ಜನಿಸ್ತಾನೆ. ಇದೆಲ್ಲದರ ಜೊತೆ ಜೊತೆಯಲ್ಲೇ ಆತನ ತಂದೆ ಸುಗನ ಮುಂಡ, ತಾಯಿ ಕರ್ಮಿ ಹಾತು. ಬಾಲ್ಯದಲ್ಲಿ birsa munda ಆತ ಕುರಿಯನ್ನು ಕಾಯುವಂತಹ ಒಂದು ಕೆಲಸವನ್ನು ಮಾಡ್ತಾ ಇರ್ತಾನೆ. ಅದರ ಜೊತೆ ಜೊತೆಯಲ್ಲಿಯೇ ಆತನಿಗೆ ಕೊಳಲನ್ನು ನುಡಿಸುವಂತಹ ಒಂದು ಒಳ್ಳೆಯ ಅಭ್ಯಾಸ ಕೂಡ ಅವನಿಗೆ ಅಲ್ಲಿ ಇರುತ್ತೆ. ಅವನಿಗೆ ಸುಮಾರು ಒಂದು 13 ವರ್ಷದ ಹುಡುಗ ಇರುವಾಗಲೇ ಆತನಿಗೆ ಮನೆಯಲ್ಲಿ ಬಡತನದ ಒಂದು ಕಾರಣಕ್ಕೆ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗುವಂತಹ ಒಂದು ಸಂದರ್ಭ ಕೂಡ ಒದಗಿ ಬರುತ್ತೆ. ಹಾಗಾಗಿ ಅಲ್ಲಿ ಆತನ ಹೆಸರನ್ನು ದೌದ್ ಪುರ್ತಿ ಅಂತ ಹೇಳಿ ಮತಾಂತರ ಆದ ನಂತರದಲ್ಲಿ ಆತನ ಹೆಸರನ್ನು ಕೂಡ ಬದಲಾವಣೆಯನ್ನು ಮಾಡಲಾಗತ್ತೆ. ಇದರ ಜೊತೆಗೆ 13 ವರ್ಷದವನಿದ್ದಾಗಲೇ ಆತ ಒಂದು ವ್ಯವಸಾಯವನ್ನು ಮಾಡ್ತಾ ಇದ್ದಂತಹ ಭೂಮಿಯನ್ನು ಕಳ್ಕೊಳ್ತಾನೆ. ಅದರ ಜೊತೆಗೆ ಬ್ರಿಟಿಷರ ಒಂದಷ್ಟು ಹೊಸ ಹೊಸ ರೀತಿಯಾದಂತಹ ಕಾನೂನುಗಳು ಮತ್ತು ಅವರು ದಿನಗೂಲಿಗಾಗಿ ಕೆಲಸವನ್ನು ಮಾಡ್ತಾ ಇರುವಂಥದ್ದು, ಇವೆಲ್ಲವೂ ಕೂಡ ಬಿರ್ಸಾ ಮುಂಡನ ಒಂದು ಮನಸ್ಸಿನ ಮೇಲೆ ಅಗಾಧವಾದಂತಹ ಒಂದು ಪರಿಣಾಮವನ್ನು ಬೀರುತ್ತೆ. ಇದೆಲ್ಲದರ ನಂತರದಲ್ಲಿಯೇ ಆತ ಬ್ರಿಟಿಷರ ವಿರುದ್ಧ ದಂಗೆಯನ್ನು ಏಳಬೇಕು, ಬ್ರಿಟಿಷರ ವಿರುದ್ಧ ಹೋರಾಡಬೇಕು ಅನ್ನುವಂತಹ ಒಂದು ಕೆಲಸಕ್ಕೆ ಆತ ಕೈಯನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಬಿರ್ಸಾ ಸುಮಾರು 17 ವರ್ಷದವನಿದ್ದಾಗಲೇ ಆತನ ಇಡೀ ಒಂದು ಕುಟುಂಬ ಈ ಒಂದು ಕ್ರಿಶ್ಚಿಯನ್ ಧರ್ಮದಿಂದ ವಾಪಸ್ ಆದಿವಾಸಿಗಳ ಒಂದು ಇದಕ್ಕೆ ಬಂದು ತಲುಪುತ್ತೆ. ಅದಾದ ಕೆಲವೇ ನಂತರದಲ್ಲಿ ಆತ ಒಂದು ಹುಡುಗಿಯನ್ನು ಪ್ರೀತಿಸಿ ಆತ ಮದುವೆಯನ್ನು ಕೂಡ ಮಾಡಿಕೊಳ್ಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬರ್ತಾನೆ. ಇದಾದ ನಂತರದಲ್ಲಿ ಅಲ್ಲಿ birsa munda ಅಲ್ಲಿನ ಜನತೆಗೆ ಸಾಮಾಜಿಕವಾಗಿ ನ್ಯಾಯವನ್ನು ಕೊಡಿಸ್ಬೇಕು, ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕ ಬದಲಾವಣೆಗಳನ್ನು ಕೂಡ ನಾನಲ್ಲಿ ತರಬೇಕು ಅಂಥೇಳಿ ಆತ ಒಂದಷ್ಟು ಕ್ರಮವನ್ನು ಆತ ಅಲ್ಲಿ ಕೈಗೊಳ್ತಾನೆ. ಇದೇ ಒಂದು ಕಾರಣದಿಂದಾಗಿಯೇ ಆತ ನಾನು ದೇವರು ಅನ್ನುವಂತಹ ಒಂದು ಪರಿಕಲ್ಪನೆಯನ್ನು ಅಲ್ಲಿ ಆದಿವಾಸಿ ಜನರಲ್ಲಿ ಆತ ಹುಟ್ಟುಹಾಕ್ತಾನೆ. ಆತ ದೇವರು ಅಂತ ಹೇಳಿದ ತಕ್ಷಣ ಆತನ ಒಂದು ಪರಿಕಲ್ಪನೆ ಹೇಗಿರುತ್ತೆ ಅಂತ ಹೇಳಿದರೆ, ನಾವು ಹೇಳಿದ ತಕ್ಷಣ ಪ್ರಕೃತಿಯೇ ನಮ್ಮ ಒಂದು ಆರಾಧ್ಯ ದೈವ ಆಗಬೇಕು, ಅದರ ಜೊತೆಗೆ ನಾವೆಲ್ಲರೂ ಕೂಡ ಸಮಾನರು, ಮತ್ತು ನಮಗೆ ಸುಳ್ಳು, ಮೋಸ, ವಂಚನೆ ಈ ರೀತಿಯಾದಂತಹ ಯಾವುದೇ ಕಪಟಗಳನ್ನು ನಾವು ಮಾಡಬಾರ್ದು ಅನ್ನುವಂಥ ಒಂದು ಸಂದೇಶವನ್ನು ಆತ ಜನರಿಗೆ ತಲುಪಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಹೋಗ್ತಾನೆ. ಇದಾದ ನಂತರದಲ್ಲಿ ಬ್ರಿಟಿಷರ ವಿರುದ್ಧ ಆತನ ಒಂದು ದಂಗೆ ಅನ್ನುವಂಥದ್ದು ಪ್ರಾರಂಭವಾಗ್ತಾ ಹೋಗುತ್ತೆ. 1893-94ರ ಸುಮಾರಿಗೆ ಅಲ್ಲಿನ ಬ್ರಿಟಿಷ್ ಸರ್ಕಾರ ಅರಣ್ಯಗಳನ್ನು ರಕ್ಷಿತ ಪ್ರದೇಶ, ಅಂದರೆ ಇವತ್ತು ನಾವೇನು ರಿಸರ್ವ್ ಫಾರೆಸ್ಟ್ ಅಂತ ಕರಿತೇವೆ, ಆ ರೀತಿಯಾದಂತಹ ರಿಸರ್ವ್ ಫಾರೆಸ್ಟ್ ಅಂತ ಹೇಳಿ ಬ್ರಿಟಿಷ್ ಸರ್ಕಾರ ಘೋಷಣೆಯನ್ನು ಮಾಡುತ್ತೆ. ಅಲ್ಲಿನ ಆದಿವಾಸಿ ಜನ ಅವರೆಲ್ಲರೂ ಕೂಡ ತಮ್ಮ ಒಂದು ಭೂಮಿಯ ಮೇಲಿನ ಸ್ವಾಧೀನವನ್ನು ಕಳ್ಕೊಳ್ತಾರೆ. ಇದು ಅವರ ಒಂದು ದಂಗೆಗೆ ಮುಖ್ಯವಾಗಿರುವಂತಹ ಒಂದು ಕಾರಣ ಅಂತ ಹೇಳಿ ಹೇಳ್ಬೋದು. ಹಾಗಾಗಿ 1894 ಅಕ್ಟೋಬರ್ 1ನೇ ತಾರೀಕು birsa munda ಇವತ್ತಿನ ಛೋಟಾ ನಾಗ್ಪುರ್ ಪ್ರದೇಶದಲ್ಲಿ ಅಲ್ಲಿನ ಆದಿವಾಸಿ ಜನರನ್ನೆಲ್ಲರನ್ನು ಸೇರಿಸ್ಬಿಟ್ಟು ಆತ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಕೈಗೊಳ್ತಾನೆ. ಹೋರಾಟವನ್ನು ಕೈಗೊಳ್ತಾ ಹೋದಂತೆ ಅವನ ಒಂದು ಪಾಪ್ಯುಲಾರಿಟಿ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಭಯಗೊಂಡಿರುವಂತಹ ಬ್ರಿಟಿಷ್ ಅಧಿಕಾರಿಗಳು ಅವನನ್ನು ಹಾಜಿರಾಬಾದ್ ಜೈಲಿನಲ್ಲಿ ತಗೊಂಡೋಗಿ ಇಡ್ತಾರೆ. 2 ವರ್ಷಗಳ ಕಾಲ ಹಾಜಿರಾಬಾದ್ ಜೈಲಿನಲ್ಲಿದ್ದಂತಹ birsa munda ಅಲ್ಲಿಂದ ಬಿಡುಗಡೆಯಾಗಿ ಬಂದ ನಂತರದಲ್ಲಿ ಭೂಗತನಾಗ್ತಾನೆ. ಭೂಗತನಾಗಿ ಅಲ್ಲಿನ ಅರಣ್ಯದ ಆದಿವಾಸಿ ಜನರನ್ನೆಲ್ಲರನ್ನು ಸೇರಿಸಿಕೊಂಡು ತನ್ನದೇ ಆಗಿರುವಂತಹ ಸಶಸ್ತ್ರಗಳನ್ನು ಉಪಯೋಗವನ್ನು ಮಾಡಿ ತನ್ನದೇ ಆಗಿರುವಂತಹ ಒಂದು ಹೋರಾಟವನ್ನು ಮುಂದುವರಿಸಿಕೊಂಡು ಹೋಗ್ತಾನೆ. ಬ್ರಿಟಿಷರ ಮನೆ, ಬ್ರಿಟಿಷರ ಕಚೇರಿಗಳು, ಬ್ರಿಟಿಷರ ಪೊಲೀಸ್ ಠಾಣೆಗಳಾಗಿರ್ಬೋದು ಅಥವಾ ಬ್ರಿಟಿಷರನ್ನ ಯಾರೆಲ್ಲ ಬೆಂಬಲಿಸ್ತಾರೆ ಅವರೆಲ್ಲರ ಮನೆಗೆ ಮುತ್ತಿಗೆ ಹಾಕುವಂತಹ ಒಂದು ಕೆಲಸ ಮತ್ತು ಅವರೆಲ್ಲರ ಕಚೇರಿಗಳನ್ನು ಧ್ವಂಸವನ್ನು ಮಾಡುವಂತಹ ಕೆಲಸ, ಈ ರೀತಿಯಾದಂತಹ ಸಾಕಷ್ಟು ಥರದ ಹೋರಾಟಗಳನ್ನು birsa munda ಮಾಡ್ತಾ ಹೋಗ್ತಾನೆ. ಇದೆಲ್ಲದರ ಜೊತೆ ಜೊತೆಯಲ್ಲಿಯೇ 1899ರಲ್ಲಿ ಹಲವಾರು ಪೊಲೀಸ್ ಠಾಣೆಗಳ ಮೇಲೆ ಅಲ್ಲಿ ಆತನ ಒಂದು ಅನುಯಾಯಿಗಳು ಹೋಗ್ಬಿಟ್ಟು ಹೋರಾಟವನ್ನು ಮಾಡ್ತಾರೆ. 8 ಜನ ಪೊಲೀಸರು ತೀರ್ಕೊಳ್ತಾರೆ, 23 ಜನ ಪೊಲೀಸರು ಅಲ್ಲಿಂದ ಕಣ್ಮರೆಯಾಗಿ ಹೋಗ್ತಾರೆ, 89 ಜನ ಭೂಮಾಲೀಕರ ಮನೆಗಳಲ್ಲಿ ಧ್ವಂಸವಾಗ್ತಾ ಹೋಗುತ್ತೆ. ಹೋರಾಟದ ಒಂದು ತೀವ್ರತೆಯನ್ನು ಕಡಿಮೆ ಮಾಡುವಂತಹ ಒಂದು ಕೆಲಸಕ್ಕೋಸ್ಕರ ಅಲ್ಲಿನ ರಾಂಚಿಯ ಜಿಲ್ಲಾಧಿಕಾರಿಯಾಗಿದ್ದಂಥವರು ಅಲ್ಲಿನ ಬ್ರಿಟಿಷರ ಸೈನ್ಯವನ್ನು ಕರೆಸ್ಕೊಂಡು ಅವರು ಒಂದು ಈ ಹೋರಾಟದ ತೀವ್ರತೆಯನ್ನು ಕಡಿಮೆ ಮಾಡಿಕೊಳ್ತಾರೆ. 1900ನೇ ಇಸ್ವಿಯಲ್ಲಿ ಜನವರಿಯಲ್ಲಿ birsa munda ಬ್ರಿಟಿಷರ ವಿರುದ್ಧವಾಗಿ ಎರಡನೇ ಹಂತದಲ್ಲಿ ತನ್ನ ಒಂದು ಹೋರಾಟವನ್ನು ಪ್ರಾರಂಭವನ್ನು ಮಾಡ್ತಾ ಹೋಗ್ತಾನೆ. ಬ್ರಿಟಿಷರು, ಅವರ ಅನುಯಾಯಿಗಳು, ಲೇವಾದೇವಿಗಾರರು, ಗೇಣಿದಾರರು ಮತ್ತು ದೊಡ್ಡ ದೊಡ್ಡ ವರ್ತಕರು ಅಂತ ಹೇಳಿ ಯಾರ್ಯಾರೆಲ್ಲ ಇರ್ತಾರೆ ಅವರೆಲ್ಲರ ವಿರುದ್ಧವಾಗಿ ಬ್ರಿಟಿಷರ ವಿರುದ್ಧ ಈತ ಒಂದು ಹೋರಾಟವನ್ನು ಮಾಡ್ತಾ ಹೋಗ್ತಾನೆ. ಆತನ ಒಂದು ಅಂತ್ಯ ಹೇಗಾಯಿತು ಅಂತ ಹೇಳಿ ನೋಡ್ತಾ ಹೋಗೋದಾದರೆ, ಬ್ರಿಟಿಷರ ಒಂದು ಸೈನ್ಯ ರಾಂಚಿಗೆ ಆಗಮಿಸುತ್ತೆ. ಈ ಒಂದು ತೀವ್ರತೆಯನ್ನು, ಹೋರಾಟದ ತೀವ್ರತೆಯನ್ನು ಹತ್ತಿಕ್ಕಬೇಕು ಅನ್ನುವಂತಹ ಒಂದೇ ಒಂದು ಕಾರಣಕ್ಕೋಸ್ಕರ ಅವರು ಬ್ರಿಟಿಷ್ ಸೈನ್ಯ ರಾಂಚಿಗೆ ಬರುತ್ತೆ. ಇಲ್ಲಿ ರಾಂಚಿಗೆ ಬಂದಂತಹ ಒಂದು ಸಂದರ್ಭದಲ್ಲಿ ದುಂಬಾರಿ ಬೆಟ್ಟ ಅನ್ನುವಂತಹ ಒಂದು ಬೆಟ್ಟದಲ್ಲಿ ಬ್ರಿಟಿಷರ ಸೈನ್ಯ ಮತ್ತು ಅಲ್ಲಿಯ ರಾಂಚಿಯ ಅವರು ಏನು ಆದಿವಾಸಿ ಜನಗಳಿರ್ತಾರೆ ಅವರ ಒಂದು ಸೈನ್ಯ ಅಲ್ಲಿ ಮುಖಾಮುಖಿಯಾಗುತ್ತೆ. ಬ್ರಿಟಿಷರು ಅದಾಗಲೇ ಸಾಕಷ್ಟು ಹೊಸ ಹೊಸ ಶಸ್ತ್ರಾಸ್ತ್ರಗಳನ್ನು ಅವರು ಇಟ್ಕೊಂಡಿರುವಂತಹ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಆದಿವಾಸಿಗಳಿಗೆ ಅವರ ವಿರುದ್ಧವಾಗಿ ಹೋರಾಟವನ್ನು ಮಾಡಲಿಕ್ಕೆ ಕಷ್ಟವಾಗ್ತಾ ಹೋಗುತ್ತೆ. ಹಾಗಾಗಿ ನೂರಾರು ಜನ ಆದಿವಾಸಿಗಳು ಇದರಲ್ಲಿ ತೀರ್ಕೊಳ್ತಾರೆ. ಇದರ ನಂತರದಲ್ಲಿ ಸುಮಾರು 842 ಜನ ಅನುಯಾಯಿಗಳ ಜೊತೆಯಲ್ಲಿ ಬಿರ್ಸಾ ಮುಂಡನನ್ನು ಪೊಲೀಸರು ಕರೆದೊಯ್ತಾರೆ. ಇದೆಲ್ಲ ಆದ ನಂತರದಲ್ಲಿ ಅವರ ಮೇಲೆ ಹಲವಾರು ರೀತಿಯಾದಂತಹ ಆರೋಪಗಳನ್ನು ಹೊರಿಸ್ಬಿಟ್ಟು ಅದರ ನಂತರದಲ್ಲಿ ಅವನನ್ನು ತನಿಖೆಯನ್ನು ಮಾಡ್ತಾ ಹೋಗ್ತಾರೆ. ಇದೆಲ್ಲ ನಡೀತಾ ಇರುವಂತಹ ಒಂದು ಸಂದರ್ಭದಲ್ಲಿ ಬಿರ್ಸಾ ಮುಂಡನಿಗೆ ರಕ್ತವಾಂತಿ ಆಗಲಿಕ್ಕೆ ಶುರುವಾಗುತ್ತೆ. ಜೈಲಿನಲ್ಲಿಯೇ ಆತ ರಕ್ತವಾಂತಿಯನ್ನು ಅನುಭವಿಸಲಿಕ್ಕೆ ಪ್ರಾರಂಭ ಮಾಡ್ತಾನೆ. 1900ನೇ ಇಸ್ವಿಯ ಜೂನ್ 9ನೇ ತಾರೀಕು ರಕ್ತವಾಂತಿಯಿಂದ ಆತ ಕೊನೆಯುಸಿರನ್ನ ಜೈಲಿನಲ್ಲಿಯೇ ಎಳಿತಾನೆ. ಆತ ತೀರ್ಕೊಂಡಾಗ ಆತನಿಗಿನ್ನೂ ಕೇವಲ 25 ವರ್ಷದ ವಯಸ್ಸು ಅಷ್ಟೇ. ಇವತ್ತಿಗೂ ಕೂಡ ನಮ್ಮ ಒಂದು ದೇಶ ಆತನನ್ನು ಹೇಗೆ ನೆನಪಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದರೆ, ಇವತ್ತಿಗೂ ಜಾರ್ಖಂಡಿನಲ್ಲಿ ರಾಂಚಿ ಜಾರ್ಖಂಡಿನ ರಾಜಧಾನಿ ಅನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ಒಂದು ವಿಷಯ. ಈ ರಾಂಚಿ ಇವತ್ತಿಗೂ ಬಿರ್ಸಾ ಮುಂಡನ ಹೆಸರಿನಲ್ಲಿ ಏರ್ಪೋರ್ಟನ್ನು ನಿರ್ಮಿಸಲಾಗಿದೆ. ಅದರ ಜೊತೆ ಜೊತೆಯಲ್ಲಿಯೇ ವೈದ್ಯಕೀಯ ಕಾಲೇಜು, ತಂತ್ರಜ್ಞಾನ ಕಾಲೇಜು, ಕೃಷಿ ಕಾಲೇಜು, ಆಟದ ಮೈದಾನಗಳು, ಈ ರೀತಿಯಾಗಿ ಸಾಕಷ್ಟು ಥರದ ಒಂದು ಇದಕ್ಕೆ ಬಿರ್ಸಾ ಮುಂಡನ ಹೆಸರನ್ನು ಇಟ್ಬಿಟ್ಟು ಇವತ್ತು ಆತನನ್ನು ನೆನಪಿಸಿಕೊಳ್ಳುವಂತಹ ಒಂದು ಕೆಲಸವನ್ನು ಜಾರ್ಖಂಡಿನ ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥದ್ದು ನಮಗೆಲ್ಲರಿಗೂ ಕೂಡ ಸಂತೋಷದ ಒಂದು ವಿಷಯ. ಇದರ ಜೊತೆಗೆ ಮಹಾಶ್ವೇತಾ ದೇವಿಯವರು ಬಂಗಾಳಿ ಭಾಷೆಯಲ್ಲಿ ಅರಣ್ಯರ್ ಅಧಿಕಾರ ಅನ್ನುವಂತಹ ಒಂದು ಪುಸ್ತಕವನ್ನು ಕೂಡ ಅವರು ಬರೆದಿದ್ದಾರೆ. ಈ ಅರಣ್ಯರ್ ಅಧಿಕಾರ ಅನ್ನುವಂತಹ ಒಂದು ಪುಸ್ತಕ ಬಿರ್ಸಾ ಮುಂಡನ ಜೀವನದ ಚರಿತ್ರೆಯ ಕುರಿತು ನಮಗೆ ತಿಳಿಸ್ಕೊಡತ್ತೆ. ಇದಿಷ್ಟು ಬಿರ್ಸಾ ಮುಂಡನ ಕುರಿತಾದಂತಹ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮೆಲ್ಲರ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.